ಆಧಾರವಿಲ್ಲದೆ ಆರೋಪ ಮಾಡಿರುವ ಕುಡಿಯುವ ನೀರಿನ ವಿಚಾರದಲ್ಲಿ ಸಾರ್ವಜನಿಕರಲ್ಲಿ ಗೊಂದಲ ಉಂಟು ಮಾಡ್ತಾ ಇರುವ ಮಾಜಿ ಪುರಸಭಾ ಅಧ್ಯಕ್ಷ ಕೆಎಲ್ ಹರೀಶ್ ರವರು ವಿನಾಕಾರಣ ಶಾಸಕರ ಅಭಿವೃದ್ಧಿ ಸಹಿಸದೆ ಟೀಕೆ ಮಾಡುವುದನ್ನು ಕೈಬಿಡಬೇಕು ಮಾಜಿ ಪುರಸಭಾ ಅಧ್ಯಕ್ಷರು ಹಾಗೂ ಸದಸ್ಯರಾದ ರಂಗಸ್ವಾಮಿ ತಿಳಿಸಿದ್ದಾರೆ. ಅಮೃತ ಯೋಜನೆ ಎರಡರಲ್ಲಿ ಮೊದಲನೇ ಹಂತದ ನಲವತ್ತೊಂದು ಪಾಯಿಂಟ್ ಮೂವತ್ತೇಳು ಕೋಟಿ ಕಾಮಗಾರಿ ಪೂರ್ಣಗೊಂಡಿದೆ. ಎರಡನೇ ಹಂತದ ನಲವತ್ತೊಂದು ಕೋಟಿ ಅನುದಾನ ಮಂಜೂರಾಗಿ ಕಾಮಗಾರಿಗಳು ಪ್ರಾರಂಭವಾಗಿದೆ. ಸುಮಾರು ನೂರು ಕೋಟಿಯ ಕಾಮಗಾರಿಗಳು ಪಟ್ಟಣದ ಎಲ್ಲ ವಾರ್ಡ್ಗಳಿಗೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕುಡಿಯುವ ನೀರನ್ನು ಒದಗಿಸಲು ಶಾಸಕರು ಅನುದಾನವನ್ನು ತಂದಿದ್ದಾರೆ. ಇಲ್ಲ ಸಲ್ಲದ ಆರೋಪ ಮಾಡುವುದು ನಿಮಗೆ ತರವಲ್ಲ ಎಂದರು. ಮಾಜಿ ಪುರಸಭಾ ಉಪಾಧ್ಯಕ್ಷರಾದ ಅರುಣ್ ಕುಮಾರ್ ಮಾತನಾಡಿ, ಪಟ್ಟಣದ ಅಭಿವೃದ್ಧಿಗೆ ಶಾಸಕರು ಸಾಕಷ್ಟು ಅನುದಾನಗಳನ್ನು ತಂದು ಕೆಲಸ ಪ್ರಗತಿಯಲ್ಲಿದೆ. ಇದನ್ನ ಸಹಿಸದ ವಿರೋಧಿಗಳು ಆರೋಪ ಮಾಡುವುದು ಸಹಜ ಎಂದರು. ಈ ಸಂದರ್ಭದಲ್ಲಿ ಮಾಜಿ ಪುರಸಭಾ ಸದಸ್ಯರಾದ ದೇವರಾಜ್, ಉದಯ್, ನಾಗರಾಜ್, ಮುಖಂಡರಾದ ಜಬೀವುಲ್ಲಾ, ಬಿದನಗೆರೆ ಕೃಷ್ಣಪ್ಪ ಉಪಸ್ಥಿತರಿದ್ದರು. Bureau report H M Ashok, Prajapower T V, Kunigal.
ಯೋಜನೆ ಅಡಿಯಲ್ಲಿ ಸ್ಥಗಿತವಾಗಿ ನಿಂತೋಗ್ಬಿಡ್ತು. ಆ ಸ್ಥಗಿತವಾಗಿರೋದಕ್ಕೆ ಮೂವತ್ತ ಎಂಟು ಕೋಟಿ ರೂಪಾಯಿನ ಇವಾಗ ಆಲ್ರೆಡಿ ತಂದು ಇವಾಗ ಆಲೇ ಕೆಲಸ ಶುರುವಾಗ ಪ್ರ ಪ್ರಗತಿಲಿ ಬಂದೈತೆ. ಏನು ಎಸ್ ಟಿ ಪಿಗಳು ಒಂಬತ್ತು ಕಡೆ ಎಸ್ ಟಿ ಪಿ ಆಗಬೇಕು ಕುಣಿಗಲ್ ಪಟ್ಟಣದಲ್ಲಿ, U G D S T P ಆಗಬೇಕು. ಎಸ್ ಟಿ ಪಿನ ಇವಾಗ ಕಾಮಗಾರಿ ಪ್ರಗತಿಲಿ ಎಸ್ ಟಿ ಪಿ ಮಾಡ್ತಾ ಇದ್ದಾರೆ. ಈ ಒಂದು ವ್ಯವಸ್ಥಿತವಾಗಿ ಮಾಡ್ತಕ್ಕಂಥ ಶಾಸಕರನ್ನ ನೀವು ಏನೋ ಆಟ ಆಡಿಸ್ತಾ ಇದ್ದೀರಾ. ಅವ್ರಿಗೆ ಕ್ರೀಡೆ ಬಗ್ಗೆ, ಸಾಂಸ್ಕೃತಿಕ ಬಗ್ಗೆ, ಇದ್ರ ಬಗ್ಗೆ ಅರಿವಿಲ್ಲ. ಕ್ರೀಡೆ ಮತ್ತು ಸಾಂಸ್ಕೃತಿಕ ಬಗ್ಗೆ ಎಲ್ಲ ಥರನೂ ಶಾಸಕರು ಮಾಡ್ತಾ ಇರ್ತಾರೆ. ಕ್ರೀಡೆ ಮತ್ತು ಜನಗಳಿಗೆ ಮನೋರಂಜನೆ ಕೊಡೋ ಕಾರ್ಯಕ್ರಮನೂ ಮಾಡಿದ್ರೆ ಸಹಿಸಕ್ಕಾಗಲ್ಲ ಅಂತಂದ್ರೆ ಇದು ವಿಪರ್ಯಾಸ. ಕೆಲಸ ಇನ್ಯಾವ್ದಾರ ತಂದಿಲ್ದಿರೋದಿರ್ಲಿ, ನಾವು ನಮ್ಮ ಶಾಸಕರ ಜೊತೆ ಒ- ಒಗ್ಗೂಡೋಣ, ಅವರು ಎಂ ಪಿ ಅವ್ರನ್ನು ಕರ್ಕೊಂಡು ಬರಲಿ, ಕುಣಿಗಲ್ಗೆ ಇಂಥ ಪಟ್ಟಣಕ್ಕೆ ಇಂಥದ್ದು ಆಗ್ಬೇಕು ಅಂತ ಹೋರಾಟ ಮಾಡೋಣ. ಅದನ್ನ ಬಿಟ್ಟು ತಂದಿರೋದ್ರಲ್ಲಿ ಮೊಸರಲ್ಲಿ ಕಲ್ಲು ಹುಡ್ಕೋದ್ನ ಸನ್ಮಾನ್ಯ ಕೆ ಎಲ್ ಹರೀಶ್ ಅವ್ರು ಬಿಡಬೇಕು. ಈ ಚಾಳಿ ಎಲ್ಲ ದೊಡ್ಡದಲ್ಲ, ಹೋರಾಟ ಚಳವಳಿ ಮಾಡೋದು ಎಲ್ಲರಿಗೂ ಸರ್ವೇ ಸಾಮಾನ್ಯ. ನಾವು ಚ ಹೋರಾಟ ಸರ್ವ ಹೋರಾಟ ಮಾಡ್ಕೊಂಡೆ ಇವತ್ತು ಪ್ರ- ಈ ಒಂದು ಹಂತದಲ್ಲಿ ಬಂದಿದ್ದೀವಿ. ನಾವು ಹೋರಾಟ ಮಾಡೋ ಪ್ರಕ್ರಿಯೆ ಇಲ್ಲ. ನಾವು ಹೇಮಾವತಿಗೆ ಹಿಂದೆ ಎಲ್ಲ ಹೋರಾಟ ಮಾಡಿವೋ, ತಿಂಗಳಾನ್ಗಟ್ಲೆ ಹೋರಾಟ ಮಾಡಿವೋ. ಇವತ್ತು ಹೋರಾಟ ಮಾಡ್ದಲೇ ಕುಣಿಗಲ್ಗೆ ಅವಾಗ ನೀರು ಬರ್ತಾ ಇರುವಾಗಾದ್ರೆ ನಾವು ಹೋರಾಟ ಮಾಡೋ ನೆಸಿಟಿ ನಮ್ಗಿಲ್ಲ. ಕುಣಿಗಲ್ ಪಟ್ಟಣದಲ್ಲಿ ನಾವು ನೀರು ಕೊಡ್ತಾ ಇದ್ದೀವಲ್ಲ, ಇಡೀ ತುಮಕೂರು ಜಿಲ್ಲೆಯಲ್ಲಿ ಈ ಈ ಥರ ನೀರನ್ನ ದಿನ ಬಿಟ್ಟು ದಿನ ನೀರನ್ನ ಎಲ್ಲೂ ಕೊಡ್ತಾ ಇಲ್ಲ, ಯಾವ ಪುರಸಭೆಯಲ್ಲೂ ಕೊಡ್ತಾ ಇಲ್ಲ. ನಾವು ಇವಾಗ ನಿಮಗೆ ಒಂದು ಉದಾಹರಣೆಗೆ ಒಂದು ಬೋರಲ್ಲಿ ಒಂದೇ ಒಂದು ಇಂಚ್ ಲೆಕ್ಕ ಹಾಕೊಳ್ಳೋಣ. ಯಾರ ಜನ ಬಂದ್ ಒಂದೇ ಬೋರಲ್ಲಿ ಒಂದೇ ಒಂದು ಇಂಚ್ ಲೆಕ್ಕ ಹಾಕೊಳ್ಳೋಣ. ನೂರ ಇಪ್ಪತ್ತ ಆರು ಇಪ್ಪತ್ತೆಂಟು ಬೋರ್ ಓಡ್ತಾವೆ. ಎಷ್ಟು ಇಂಚ್ ಆಯ್ತು? ಎಷ್ಟು ಜನಕ್ಕೆ ನೀರು ಕೊಡ್ತಾ ಇದ್ದೀವಿ?
ಸನ್ಮಾನ್ಯ ಅಧ್ಯಕ್ಷರು ಎಷ್ಟೋ ಅವರು ರೇಸಿಂಗ್ ಮೇಲೆಲ್ಲ ತಗೊಂಡಿರ್ಬೋದು. ಎಷ್ಟು ನೀರು ತಗೊಂಡಿದ್ದೀವಿ, ಪುರಸಭೆಗೆ ಎಷ್ಟು ನಷ್ಟ ಆಯ್ತದೆ, ಇದನ್ನೆಲ್ಲ ಗಮನದಲ್ಲೂ ಇಟ್ಕೋಬೇಕಾಯ್ತದೆ. ಇನ್ನು ಮುಂದಿನ ದಿನದಲ್ಲಿ ಅವರು ಹೇಳಿದ್ರೆ ಅದಕ್ಕೆ ಉದಾಹರಣೆವಾಗಿ ನನಗೂ ಕೊಡೋಕ್ಕೆ ಶಕ್ತಿ ಐತೆ. ಕುಣಿಗಲ್ ಪಟ್ಟಣದಲ್ಲಿ ನಮ್ಮ ಗೌರವಾನ್ವಿತ ಎಲ್ಲ ಸದಸ್ಯರುಗಳು ಒಗ್ಗೂಡಿ ಇವತ್ತು ನಾವು ಏನು ಪ್ರಗತಿ ಒಳಗೆ ನೀರಾವರಿ ಪ್ರಗತಿಲಿ, ನೀರ ಕುಡಿಯೋ ನೀರಿನ ಪ್ರಗತಿಲಿ ಇಡೀ ಕರ್ನಾಟಕದಲ್ಲಿ ತುಮಕೂರು ಜಿಲ್ಲೆಯಲ್ಲಿ ನಮ್ಮ ಕುಣಿಗಲ್ ಮುನ್ಸಿಪಾಲ್ಟಿ ಒಳಗೆ ಏನು ನೂರು ಕೋಟಿ ರೂಪಾಯಿನ ಅಮೃತ್ ಟೂನಲ್ಲಿ ರಿಲೀಸ್ ಮಾಡಿಸಿರ್ತಕ್ಕಂಥದ್ದು ಯಾವ ಜಿಲ್ಲೆಯಲ್ಲೂ ಯಾವ ತಾಲೂಕಲ್ಲೂ ಇಲ್ಲ ಸರ್, ಯಾವ ತಾಲೂಕಲ್ಲೂ ಇಲ್ಲ. ನಲವತ್ತೊಂದು ಕೋಟಿ ಒಂದು ಅಡಿಷನಲ್ ಆಗಿದೆ. ಈಗ ನಲವತ್ತೊಂದು ಕೋಟಿದು ತಿರ್ಗಾ ಮತ್ತೆ ರಿಲೀಸ್ ಆಗಿದೆ. ಅದನ್ನು ಕಾಮಗಾರಿ ಇವಾಗಲೇ ಗುದ್ಲಿ ಪೂಜೆ ಹಂತದಲ್ಲಿದೆ. ಇಷ್ಟೆಲ್ಲ ಆಯ್ತಾ ಇರ್ಬೇಕಾದ್ರೆ ನೂರು ಕೋಟಿ ರೂಪಾಯಿ ತಂದು ಸನ್ಮಾನ್ಯ ಶಾಸಕರು ಮಾಡ್ತಾ ಇರ್ಬೇಕಂತಾರೆ. ಏನು ಮಾಡಿಲ್ಲ ಶಾಸಕರು, ಬಂದು ವಾಟರ್ ಸಪ್ಲೈ ನೋಡ್ತಾ ಇಲ್ಲ ಅಂತಂದು. ವಾಟರ್ ಸಪ್ಲೈ ನೋಡ್ಕೊಳ್ಳೋಕೆ ನಮ್ಮಂಥವ್ರ ನೂರಾರು ಜನ ಸದಸ್ಯರುಗಳನ್ನ ಕಾರ್ಯಕರ್ತರನ್ನ ಅವರು ಬಿಟ್ಟಿದ್ದಾರೆ. ಇದು ರಾಜಕಾರಣವಾಗಿ ಬಳಸ್ಕೊಳ್ಳೋದು ಬೇಡ. ಕುಣಿಗಲ್ ಅಭಿವೃದ್ಧಿ ಪಥದ ಹತ್ರ ಹೋಗ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಸನ್ಮಾನ್ಯ ಕೆ ಎಲ್ ಹರೀಶ್ ಅವರು ಈ ಥರ ಸುಳ್ಳು ಪೊಳ್ಳು ವಿಚಾರನ ಮಾಧ್ಯಮದ ಮುಖಾಂತರ ಸಾರ್ವಜನಿಕರಿಗೆ ತಿಳಿಸಿ, ಸಾರ್ವಜನಿಕರ ಮಧ್ಯದಲ್ಲಿರ್ತಕ್ಕಂಥವ್ರು ನಾವು ಅವರೆಲ್ಲ, ಇದು ಗೊಂದಲ ಮೂಡ್ಸೋದು ಬೇಡ ಅಂತ ಮತ್ತೊಮ್ಮೆ ಅವ್ರಿಗೂ ಒಂದು ಸ್ವಲ್ಪ ಹೇಳ್ಕೊಳ್ತೀವಿ, ಕೇಳ್ಕೊಳ್ತೀನಿ. ಇದೇ ಥರ ಹೇಳಿದ್ರೆ ನಾನು ಅದಕ್ಕೆ ಕೌಂಟ್ರ್ ಮಾಡೋದ್ರಲ್ಲಿ ದೊಡ್ಡದೇನಿಲ್ಲ. ಕೌಂಟ್ರ್ ಮಾಡ್ಕೊಂಡು ಬೆಳೆಸ್ಕೊಂಡು ಹೋಗೋದು ದೊಡ್ಡದಲ್ಲ. ಕೌಂಟ್ರ್ ಮಾಡಲೇಬೇಕು ಅಂದರೆ ಮಾಡೋಣ. ಸ್ಟೇಜಲ್ಲಿ ಬಂದಿದೆ. ಇದಕ್ಕೆ ನಾನು ವಿತ್ ಫೋಟೋ ಎಲ್ಲ ಲಗತ್ತಿಸಿದ್ದೀನಿ. ಈ ಲಗತ್ತಿಸಿರೋದನ್ನ ಹೆಚ್ಚು ಕಮ್ಮಿ ಇನ್ನು ಹದಿನೈದು ದಿವಸದೊಳಗೆ ಇದು ಮುಗಿಯೋ ಹಂತದಲ್ಲಿ ಬಂದಿದೆ.
ಹಂಗೆ ಇಟ್ಕೊಳ್ಳಿ ಸರ್.
ಇದು ಹದಿನೈದು ದಿವಸದಲ್ಲಿ ಬ ಹದಿನೈದು ದಿವಸದಲ್ಲಿ ಇದು ಕಾಮಗಾರಿ ಮುಗಿಯೋ ಹಂತದಲ್ಲಿ ಬಂದಿದೆ.
ಈ ಕಡೆ ಈ ಕಡೆ.
ಹೀಗಾಗಿ ನಾನು ಈ ಫೋಟೋನ ಯಾಕೆ ನಿಮ್ಗೆ ತೋ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅಲ್ಲಿ ನಡೀತಾ ಇರ್ತಕ್ಕಂಥ ಕಾಮಗಾರಿ ಒಳಗೆ ನಾವು ಒಂದೇ ಬೆಡ್ ಒಳಗೆ ಮಾಡ್ಕೊಳ್ತಾ ಇರೋದು. ಅದನ್ನೇ ಅಗಲೀಕರಣ ಮಾಡ್ಕೊಂಡು ಐದು ಐದು ಪಾಯಿಂಟ್ ಏಯ್ಟ್ ಇರೋದನ್ನ ಎಂಟು ಪಾಯಿಂಟ್ ಮೂವತ್ತೆರಡಕ್ಕೆ ತಗೊಂಡೋಗ್ತಾ ಇರೋದು. ಅಲ್ಲಿ ಎಂಟೈರ್ ಕುಣಿಗಲ್ ಪಟ್ಟಣದಲ್ಲಿ ದಿನ ಬಿಟ್ಟು ದಿನ ನೀರು ಕುಡಿಯುವಂಥ ಒಂದು ವ್ಯವಸ್ಥೆನ ಅತಿ ಶೀಘ್ರದಲ್ಲಿ ಅಂತಂದ್ರೆ ಇನ್ನು ಇಪ್ಪತ್ತು ದಿವಸದೊಳಗೆ ನಾವು ಮಾಡೋವಂಥ ಒಂದು ಇದೈತೆ. ಆ ಅದಕ್ಕೋಸ್ಕರ ಇದನ್ನೆಲ್ಲ ಸಣ್ಣ ಪುಟ್ಟ ಗೊಂದಲಗಳಿಗೆ ತೆರೆ ಎಳೆಯೋಕ್ಕೆ ನಾನು ಇಷ್ಟಪಡ್ತೀನಿ. ಈ ಒಂದು ಪ್ರತಿನ ಏನು ಅಮೃತ್ ಟೂ ಒಳಗೆ ಬಂದಿರತಕ್ಕಂಥ ನಲವತ್ತೊಂದು ಕೋಟಿ ಮತ್ತು ಇನ್ನೊಂದು ನಲವತ್ತೊಂದು ಕೋಟಿ ಏನೇನು ಅಭಿವೃದ್ಧಿ ಆಯ್ತದೆ ಅಂತ ನಿಮ್ಗೆಲ್ಲರಿಗೂ ಪತ್ರಿಕೆಯಲ್ಲಿ ಒಂದೊಂದು ಪ್ರಕಟಣೆ ಮಾಡಿ ಅಂತ ಅಂದ್ಬಿಟ್ಟು ಒಂದು ಫೋಟೋ ಇತ್ತು ಇದರಲ್ಲಿ ಇರೋದನ್ನ ತಲುಪಿಸ್ತೀನಿ.
ಇಪ್ಪತ್ತೈದು ಮುಕ್ತಾಯ, ಎರಡು ಸಾವಿರದ ಇಪ್ಪತ್ತಾರು ಹೊಸ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಈಗ ಮಾನ್ಯ ಕೆ ಎಲ್ ಹರೀಶ್ರವರು ಮೊನ್ನೆ ಮಾತಾಡಿದ್ದು ಮೊಬೈಲ್ ವಿಡಿಯೋನಲ್ಲಿ ನೋಡ್ದು. ಅವರು ಮೋಸ್ಟ್ಲಿ ಕುಡಿಯೋ ನೀರು ಶುದ್ಧೀಕರಣ ಸರಿಯಾಗಿ ಆಗ್ತಾ ಇಲ್ಲ ಅಂತ ಹೇಳಿದ್ರು. ಕುಡಿಯೋ ನೀರು ಶುದ್ಧೀಕರಣ ಆಗ್ತಾ ಇಲ್ಲ ಅಂತ ಹೇಳಿದ್ರು. ಅದು ಕುಡಿಯೋ ನೀರು ಶುದ್ಧೀಕರಣದ್ದು ಮೊದಲಿಂದನೂ ಸಮಸ್ಯೆ ಇದ್ದೇ ಇದೆ, ನಡೀತಾನೇ ಇದೆ. ನಾವು ಹಿಂದೆಲ್ಲ ಪುರಸಭಾ ಸಾಮಾನ್ಯ ಸಭೆಯಲ್ಲಿ ಭಾಳ ಅದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ, ಜಗಳ ಕಾಯ್ದಿದ್ದೀವಿ. ನಮ್ಮ ಕುಡಿಯೋ ನೀರಿಗೆ ನಮ್ಮ ಕುಣಿಗಲ್ಲಲ್ಲಿ ಬರುವಂಥ ಹೇಮಾವತಿ ಕಚ್ಚಾ ನೀರನ್ನ ಕುಡಿಯೋಕ್ಕಾಗದೇ ಇಲ್ಲ, ಇದನ್ನ ಬಳಸಕ್ಬೋದು, ಬಳಸ್ಕೊಳ್ಬೋದು ಅಷ್ಟೇನೆ. ಎಲ್ಲರಿಗೂ ನಾವು ಮುನ್ಸಿಪಾಲ್ಟಿಯಿಂದ ಆಗಲಿ ಫಿಲ್ಟ್ರ್ ಕೊಡೋದಾಗಲಿ, ನಾವು ಜನ ಫಿಲ್ಟ್ರನ್ನ ಪರ್ಚೇಸ್ ಮಾಡೋದಾಗಲಿ ನಾವೊಂದು ಅವೇರ್ನೆಸ್ ಮಾಡಬೇಕಾಗೈತೆ. ಮತ್ತೆ ಇನ್ನೊಂದು ಹೆಜ್ಜೆ ಮುಂದೋಗಿ ಕೆ ಡಬ್ಲ್ಯೂ ಎಸ್ನವ್ರನ್ನ ನಾವು ಸುಸಜ್ಜಿತವಾಗಿ ನೀರು ಫಿಲ್ಟ್ರ್ ಮಾಡೋವಂಥ ಎಕ್ಸ್ಪರ್ಟ್ಸ್ಗಳನ್ನ ಅಲ್ಲಿ ಫಿಲ್ಟರ್ ಮೀಡಿಯಾದಲ್ಲೇ ನಾಲ್ಕೈದು ಜನ ಟ್ರೈನಿಂಗ್ ಕೊಟ್ಬಿಟ್ಟು ಅಲ್ಲೇ ಹಾಕ್ಬೇಕು ಅಂತಲೂ ಹೇಳಿ ನಾನು ಸ್ವಾಮಿಯವರು ಸುಮಾರು ಸಲ ಚರ್ಚೆ ಮಾಡೋದು, ಅದು ಕಾರ್ಯರೂಪಕ್ಕೆ ಬರಲಿಲ್ಲ. ನಮಗೆ ಕುಡಿಯೋ ನೀರು ಇಂಜಿನಿಯರ್, ಮೇಂಟೆನೆನ್ಸ್ ಇಂಜಿನಿಯರ್ ಆಗ್ಬೋದು, ಮೇಸ್ತ್ರಿ ಆಗ್ಬೋದು, ಮತ್ತು ನಮ್ಮ ವಾಟರ್ ಮ್ಯಾನ್ಗಳಾಗ್ಬೋದು. ಅಲ್ಲಿ ಏನಾಗ್ತದೆ ಅಂತಂದರೆ ಫಿಲ್ಟ್ರ್ ನೀರನ್ನ ಎರಡು ಮೂರು ಫಿಲ್ಟರ್ ಮೀಡಿಯಾ ಇರೋದನ್ನ ಕ್ಲೀನ್ ಮಾಡೋಕ್ಕೆ ನಮ್ಮ ವಾಟರ್ ಸಪ್ಲೈನವ್ರನ್ನೇ ನೀರು ಕುಡಿಯೋ ನೀರು ಫಿಲ್ಟರ್ ಮಾಡೋಕ್ಕೆ ಕರ್ಕೋಬೇಕಾಗ್ತದೆ. ಅವರು ಇಲ್ಲಿ ಬೀದಿ ಮೇಲೆ ರೋಡ್ ಮೇಲೆ ರಿಪೇರಿ ಬಿಡೋದು ಒಂದು ಒಂದು ಕಡೆ ಆಗ್ಬೋದು, ನೀರು ಬಿಡೋದು ಒಂದು ಕಡೆ ಆಗ್ಬೋದು. ಅವ್ರನ್ನೇ ಕ ಆ ಕೆಲಸಗಾರನ್ನೇ ನೀರನ್ನ ಫಿಲ್ಟರ್ ಮಾಡೋಕ್ಕೂ ಕರ್ಕತ್ತಾರೆ. ಅದು ಅವ್ರು ಮಾಡ್ತಾ ಇರೋದು ಅಧಿಕಾರಿಗಳು ತಪ್ಪು. ಮುಂದಿನ ದಿನಗಳಲ್ಲಿ ನಾನು ಕೆ ಡಬ್ಲ್ಯೂ ಎಸ್ನವರು ಮತ್ತೆ ಮೊನ್ನೆ ನಮ್ಮ ಶಾಸಕರಲ್ಲಿ ವಿನಂತಿಸ್ಕೊಳ್ತೀನಿ, ಒಂದು ಸ್ಪೆಷಲ್ ಫೋರ್ಸು ಕುಡಿಯೋ ನೀರಿಗೆ ಒಂದು ಸ್ಪೆಷಲ್ ಫೋರ್ಸ್ ನೇಮಕ ಮಾಡಿಬಿಟ್ಟು ಆಲಮ್ ಎಷ್ಟು ಹಾಕಬೇಕು, ಬಿ ಎಸ್ ಪೌಡರ್ ಎಷ್ಟು ಹಾಕಬೇಕು, ಗ್ಯಾಸ್ ಎಷ್ಟು ಹಾಕಬೇಕು ಅಂತ ಹೇಳ್ಬಿಟ್ಟು ಅದನ್ನ ನಮ್ಮ ಕುಡಿಯೋ ನೀರನ್ನ ಫಿಲ್ಟರ್ ಮಾಡೋಕ್ಕೆ ಒಬ್ಬರನ್ನ ಎಕ್ಸ್ಪರ್ಟ್ಸ್ಗಳನ್ನ ನೇಮಕ ಮಾಡ್ಬೇಕಂತ ಹೇಳ್ಬಿಟ್ಟು ಈ ಮೂಲಕ ಪ್ರಾರ್ಥಿಸ್ಕೊಳ್ತೀನಿ. ಹರಿ.